ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ನನಗೆ ಯಾರೇ ಕಾಲ್ ಮಾಡಿ ಕನ್ಸಲ್ಟೇಷನ್ ತಗೊಂಡ್ರು ಅವ್ರು ಮೊದಲು ಹೇಳೋ ಮಾತು, ಸರ್ ಲೈಫಲ್ಲಿ ಸ್ಟಕ್ ಆಗಿಬಿಟ್ಟಿದ್ದೀನಿ ಸರ್, ತುಂಬ ಕಷ್ಟದಲ್ಲಿದ್ದೀನಿ, ತೊಂದರೆ ಸಿಕ್ಕಾಕೊಂಡಿದ್ದೀನಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾರೆ. ನನ್ನ ಕ್ಲೈಂಟ್ಸ್ ಬಾಯಲ್ಲಿ ಈ ರೀತಿ ಮಾತುಗಳನ್ನು ಕೇಳ್ತಾನೆ ಇರ್ತೀನಿ. ಆದ್ದರಿಂದ ಇವತ್ತಿನ ವಿಡಿಯೋದಲ್ಲಿ ನೀವು ಜೀವನದಲ್ಲಿ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ ಅದರಿಂದ ಹೇಗೆ ಹೊರಗಡೆ ಬರೋದು ಅನ್ನೋದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ನೀವು ಯಾಕೆ ತೊಂದರೆ ಸಿಕ್ಕಾಕೋತೀರಾ ಅಂದರೆ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಕಡಿಮೆ ಆಗಿರುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಕಾರು ರಸ್ತೆಯಲ್ಲಿ ಹೋಗ್ತಾ ಇರುತ್ತೆ, ಮುಂದೆ ಹೋಗಿ ಕೆಸರಲ್ಲಿ ಸಿಕ್ಕಾಕೊಳ್ಳುತ್ತೆ. ಕಾರ್ ಓನರು ಕಾರನ್ನು ಕೆಸರಿಂದ ಹೊರಗಡೆ ತೆಗೆಯೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾನೆ. ತುಂಬ ಗಂಟೆಗಳ ಕಾಲ ಅವನು ಕೆಸರಲ್ಲೇ ಸಿಕ್ಕಾಕೋತಾನೆ. ಆನಂತರ ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ ಅಂತ ಎಲ್ಲರನ್ನ ಬೈಯೋದಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ಸಮಯ ಆದ ನಂತರ ಅವನಿಗೆ ಅರಿವಾಗುತ್ತೆ, ನಾನು ಈ ಪರಿಸ್ಥಿತಿಗೆ ಕಾರಣ ನನ್ನ ಸಹಾಯಕ್ಕೆ ಬರದೇ ಇರೋ ಜನಗಳು ಅಲ್ಲ, ಈ ಕೆಸರು ತುಂಬಿರೋ ರಸ್ತೆನೂ ಅಲ್ಲ, ನನ್ನ ಕಾರಲ್ಲಿ ಹಾರ್ಸ್ ಪವರ್ ಕಡಿಮೆ ಇದೆ, ನನ್ನ ಕಾರಲ್ಲಿ ಪವರ್ ಜಾಸ್ತಿ ಇದ್ದಿದ್ರೆ ನಾನು ಸಲೀಸಾಗಿ ಇದೇ ಕೆಸರು ತುಂಬಿರೋ ರಸ್ತೆಯಲ್ಲಿ ಮುಂದೆ ಸಾಗ್ಬೋದಿತ್ತು ಅಂತ. ನಮ್ಮ ಜೀವನನೂ ಇದೇ ರೀತಿ. ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಕಡಿಮೆ ಆದಾಗ ನಮಗೆ ಸಮಸ್ಯೆಗಳು ದೊಡ್ಡದಾಗಿ ಕಾಣುತ್ತೆ. ನಮ್ಮ ಎನರ್ಜಿ ಲೆವೆಲನ್ನು ಜಾಸ್ತಿ ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳು ನಮಗೆ ತುಂಬ ಚಿಕ್ಕದಾಗಿ ಕಾಣುತ್ತೆ. ಹಾಗೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು, ಇದೇನಂತ ದೊಡ್ಡ ಪ್ರಾಬ್ಲಮ್ ಅಲ್ಲ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ವೀಕ್ಷಕರೇ, ನೀವು ಯೂನಿವರ್ಸಿಂದ ಡಿಸ್ಕನೆಕ್ಟ್ ಆಗಿರ್ತೀರ. ನೀವು ಯಾವಾಗ ಪ್ರಕೃತಿಯಿಂದ ದೂರ ಆಗ್ತೀರೋ ಆವಾಗ ನಿಮ್ಮ ಪಾಸಿಟಿವ್ ಎನರ್ಜಿ ಕಡಿಮೆ ಆಗೋಗುತ್ತೆ. ಮನುಷ್ಯನ ಸಮಸ್ಯೆಗಳಿಗೆ ಕೊನೆ ಅನ್ನೋದೇ ಇರಲ್ಲ. ಪ್ರತಿದಿನ ಸಮಸ್ಯೆಗಳನ್ನು ಎದುರಿಸಲೇಬೇಕಾಗತ್ತೆ. ಅದರಿಂದ ನಿಮ್ಮ ಪಾಸಿಟಿವ್ ಎನರ್ಜಿನ ಜಾಸ್ತಿ ಮಾಡ್ಕೋಬೇಕು. ಮನುಷ್ಯನಿಗೆ ಜ್ವರ ಬರೋದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಅಲ್ಲ, ನಮ್ಮ ಇಮ್ಯೂನ್ ಸಿಸ್ಟಮ್ ಡೌನ್ ಆದಾಗ ನಾವು ಕಾಯಿಲೆ ಬೀಳ್ತೀವಿ. ಯಾಕಂದರೆ ಬ್ಯಾಕ್ಟೀರಿಯಾ ಅನ್ನೋದು ನಮ್ಮ ದೇಹದಲ್ಲಿ ಯಾವಾಗಲೂ ಇರುತ್ತೆ. ಯಾವಾಗ ನಮ್ಮ ಇಮ್ಯುನಿಟಿ ಕಡಿಮೆ ಆಗುತ್ತೋ ಆವಾಗ ನಮ್ಮ ಕಾಯಿಲೆ ಬೀಳ್ತೀವಿ. ನಮ್ಮ ಎನರ್ಜಿ, ನಮ್ಮ ಪವರ್ ಕಡಿಮೆ ಆಗೋದಕ್ಕೆ ಬಿಡಬಾರ್ದು. ನಮ್ಮ ಇಮ್ಯೂನ್ ಸಿಸ್ಟಮ್ ಪವರ್ಫುಲ್ ಆಗಿದ್ದರೆ ಯಾವ ವೈರಸ್ಸು, ಯಾವ ಬ್ಯಾಕ್ಟೀರಿಯಾದಿಂದನೂ ನಮಗೆ ತೊಂದರೆ ಆಗೋದಿಲ್ಲ ಅಲ್ವಾ? ಹಾಗೆ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಇದ್ದರೆ ನಮ್ಮ ಜೀವನ ಕೂಡ ತುಂಬ ಸುಲಭವಾಗಿ ಮುಂದೆ ಸಾಗುತ್ತೆ. ಎನರ್ಜಿ ಅನ್ನೋದು ನಮ್ಮ ಸುತ್ತನೇ ಇರುತ್ತೆ. ಅದು ಪಾಸಿಟಿವ್ ಎನರ್ಜಿ ಆದರೂ ಆಗಿರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಆದರೂ ಆಗಿರ್ಬೋದು. ನೀವು ಯಾವುದನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ ಅನ್ನೋದು ಬಹಳ ಮುಖ್ಯ. ಇವತ್ತಿನ ಸಮಾಜದಲ್ಲಿ ಆರೋಗ್ಯ ಸಮಸ್ಯೆ ಅನ್ನೋದು ತೀರಾ ಸಾಮಾನ್ಯ ಆಗ್ಬಿಟ್ಟಿದೆ. ಏಕಾದಶಿ ದಿನ ಉಪವಾಸ ಇರಬೇಕು ಅನ್ನೋ ಪದ್ಧತಿ ನೂರಾರು ವರ್ಷಗಳಿಂದ ಇದೆ. ಏಕಾದಶಿ ದಿನ ಉಪವಾಸ ಇದ್ದಾಗ ನಮ್ಮ ಹೊಟ್ಟೆ ಖಾಲಿ ಇರುತ್ತೆ. ಯೂನಿವರ್ಸಲ್ಲಿ ಇರೋ ಪಾಸಿಟಿವ್ ಎನರ್ಜಿನ ನಮ್ಮ ದೇಹ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾಕಂದರೆ ಹೊಟ್ಟೆ ಖಾಲಿ ಇದ್ದಾಗ ರೆಸಿಸ್ಟೆನ್ಸ್ ಕಡಿಮೆ ಇರುತ್ತೆ. ಪಾಸಿಟಿವ್ ಎನರ್ಜಿ ನಮ್ಮ ದೇಹದ ಒಳಗಡೆ ಪ್ರವೇಶ ಮಾಡುತ್ತೆ. ನಮ್ಮ ಬಾಡಿ ಹೀಲ್ ಆಗುತ್ತೆ. ನಮ್ಮ ಪ್ರಕೃತಿನಲ್ಲಿ ತುಂಬ ಪ್ರಾಣಿಗಳಿವೆ. ನಿಶಾಚರ ಜೀವಿಗಳು ಬಿಟ್ಟು ಯಾವ ಪ್ರಾಣಿನೂ ಸೂರ್ಯಾಸ್ತ ಆದ ನಂತರ ಊಟ ಮಾಡೋದಿಲ್ಲ. ಹಕ್ಕಿಗಳು ಕತ್ತಲಾಗ್ತಾ ಇದ್ದಾಗೆ ಹೋಗಿ ಗೂಡು ಸೇರ್ಕೋತವೆ.
ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ನೂರು ವರ್ಷ ಬದುಕ್ತಾ ಇದ್ರು. ಯಾಕಂದರೆ ಅವರು ಕತ್ತಲೆ ಆದ ತಕ್ಷಣ ಮಲ್ಕೋತಾ ಇದ್ರು. ಆದರೆ ನಾವಿವಾಗ ಅಪ್ಡೇಟ್ ಆಗಿಬಿಟ್ಟಿದ್ದೀವಿ. ನಮಗೆ ಹಗಲು ರಾತ್ರಿ ಯಾವುದ್ರ ವ್ಯತ್ಯಾಸನೂ ಗೊತ್ತಿಲ್ಲ. ವೀಕ್ಷಕರೇ, ನಮ್ಮ ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಅಂದರೆ ಷಡ್ರಿಪುಗಳು. ಕಾಮ, ಕ್ರೋಧ, ದ್ವೇಷ, ಮೋಹ, ಮದ ಹಾಗೂ ಮತ್ಸರ. ಈ ಆರು ಶತ್ರುಗಳು ನಮ್ಮೊಳಗೆ ಇರ್ತಾರೆ. ಇವರೇ ನಮ್ಮ ಜೀವನದಲ್ಲಿ ನಮಗೆ ಸಮಸ್ಯೆಗಳನ್ನು ತಂದು ಇಡೋದು. ನಮ್ಮ ಸಮಸ್ಯೆಗಳಿಗೆ ಮೂಲ ಕಾರಣ ನಾವೇ. ಕೆಲವೇ ಕೆಲವು ಜನರಿಗೆ ಮಾತ್ರ ಈ ಸತ್ಯ ಗೊತ್ತಿರುತ್ತೆ. ಯಾರೋ ಒಬ್ಬ ವ್ಯಕ್ತಿ ನಮ್ಮನ್ನು ಸಂತೋಷವಾಗಿ ಇಡೋಕ್ಕೆ ಆಗೋದಿಲ್ಲ. ನಾವು ಸಂತೋಷವಾಗಿ ಇರಬೇಕು ಅಂತ ನಿರ್ಧಾರ ಮಾಡಿದ ಕ್ಷಣದಿಂದ ನಮ್ಮ ಜೀವನ ಬದಲಾಗುತ್ತೆ. ನಮ್ಮ ಅಂತರಾತ್ಮದಲ್ಲಿ ನಾವು ಸಂತೋಷವಾಗಿ ಇರಬೇಕು ಅನ್ನೋ ಭಾವನೆ ಬರಬೇಕು. ನಾವು ಫೀಲ್ ಮಾಡಬೇಕು, ಏನೇ ಆದರೂ ನಾನು ಖುಷಿಯಾಗಿರ್ತೀನಿ ಅಂತ. ನಾವು ಕೆಲವೊಂದು ಪ್ಲೇಸ್ಗೆ ಹೋದಾಗ ಖುಷಿಯಾಗಿರ್ತೀವಿ, ಕೆಲವೊಂದು ಪ್ಲೇಸ್ಗೆ ಹೋದಾಗ ನಮಗೆ ದುಃಖ ಆಗುತ್ತೆ. ನಮ್ಮನ್ನು ಯಾರಾದರೂ ಕೆಟ್ಟ ಶಬ್ದದಿಂದ ಬೈದರೆ ನಮ್ಮ ಮನಸ್ಸು ಹಾಳಾಗುತ್ತೆ. ಯಾಕೆಂದರೆ ಅವರ ಬೈಗುಳ ನಮ್ಮ ನೆನಪಲ್ಲಿ ಉಳ್ಕೊಂಡಿರುತ್ತೆ. ನಾವು ಆ ವ್ಯಕ್ತಿನ ನೋಡಿದಾಗೆಲ್ಲ ಅದು ನಮಗೆ ನೆನಪಾಗ್ತಾನೆ ಇರುತ್ತೆ. ನಾವು ಎಲ್ಲಿ ತನಕ ಆ ಬೈಗುಳನ ನಮ್ಮ ತಲೆಯಿಂದ ತೆಗೆದು ಹಾಕಲ್ವೋ ಅಲ್ಲಿ ತನಕ ನಮ್ಮ ನೋವು ಹೋಗೋದೇ ಇಲ್ಲ. ಆ ನೋವು ಕೊನೆಗೆ ಕೋಪ, ದ್ವೇಷ, ಮತ್ಸರದ ರೂಪ ಪಡ್ಕೊಂಡು ದೊಡ್ಡದಾಗ್ತಾನೇ ಹೋಗುತ್ತೆ. ಉದಾಹರಣೆಗೆ ನಿಮ್ಮ ಹಳೆ ಕಂಪ್ನಿ ಬಾಸು ಅಥವಾ ನಿಮ್ಮ ಎಕ್ಸ್ ವೈಫು, ಎಕ್ಸ್ ಹಸ್ಬೆಂಡು ಇವ್ರುಗಳನ್ನ ನೋಡಿದಾಗ ನಿಮಗೆ ಕೋಪ ಬರುತ್ತೆ, ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಯಾಕೆ ಗೊತ್ತಾ? ನೀವು ನಿಮ್ಮ ಹಳೆ ನೆನಪುಗಳನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರ, ನಿಮ್ಮ ನೆಗೆಟಿವ್ ಎಮೋಷನ್ಸ್ನ ಹಾಗೆ ಇಟ್ಕೊಂಡಿರ್ತೀರ. ಅವರಿಂದ ನೀವು ಅನುಭವಿಸಿರೋ ನೋವುಗಳು ನಿಮ್ಮ ಕಣ್ಮುಂದೆ ಬರುತ್ತೆ. ಅವರು ನೋಡಿದ ತಕ್ಷಣ ನಿಮಗೆ ಹಳೆದೆಲ್ಲ ನೆನಪಾಗುತ್ತೆ. ಇದರ ಅರ್ಥ ನೀವು ಇವಾಗಲೂ ಕೂಡ ಆ ನೋವನ್ನು ನಿಮ್ಮ ಮನಸ್ಸಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ. ಹಾಗೆ ಒಬ್ಬ ವ್ಯಕ್ತಿ ಎಲ್ಲರ ಜೊತೆ ತುಂಬ ರೂಡಾಗಿ ಬಿಹೇವ್ ಮಾಡ್ತಾ ಇರ್ತಾನೆ, ಮಾತಾಡ್ಸಿದ್ರೆ ಕೋಪ ಮಾಡ್ಕೋತಾನೆ, ಜಗಳಕ್ಕೆ ಬರ್ತಾನೆ ಅಂದರೆ ಅವನ ಎನರ್ಜಿ ಚೆನ್ನಾಗಿರಲ್ಲ. ಅವನಿಗೆ ಯಾರಿಂದನೂ ತೊಂದರೆ ಆಗ್ತಾ ಇರಲ್ಲ, ಅವನಿಗೆ ಅವನೇ ತೊಂದರೆ ಮಾಡ್ಕೋತಾ ಇರ್ತಾನೆ. ಅವನು ಲೈಫಲ್ಲಿ ಡಿಸಪಾಯಿಂಟ್ ಆಗಿರ್ತಾನೆ. ಅವನ ಡಿಸಪಾಯಿಂಟ್ಮೆಂಟ್ಸು ಕೋಪದ ರೂಪದಲ್ಲಿ ಹೊರಗಡೆ ಬರ್ತಾ ಇರುತ್ತೆ ಅಷ್ಟೇ. ಅದಕ್ಕೆ ಅವನು ಎಲ್ರಿಗೂ ಬೈಕೊಂಡು ಓಡಾಡ್ತಾ ಇರ್ತಾನೆ, ಎಲ್ಲರನ್ನೂ ಬ್ಲೇಮ್ ಮಾಡ್ತಾನೆ. ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ನಮ್ಮ ನೋವುಗಳು, ಅದು ನಮ್ಮ ನಡವಳಿಕೆಯ ಮೇಲೆ ಪರಿಣಾಮ ಬೀರುತ್ತೆ. ಹೆಂಡತಿ, ಮಕ್ಕಳು, ಬಾಸು, ಪೇರೆಂಟ್ಸು, ಸ್ನೇಹಿತರು ಇವ್ರುಗಳೆಲ್ಲ ನಮಗೆ ಹರ್ಟ್ ಮಾಡಿರ್ತಾರೆ. ನಾವು ಅದನ್ನು ಮಾತಾಡಿ ಬಗೆಹರಿಸ್ಕೊಳ್ಳೋದಿಲ್ಲ, ನಮ್ಮ ಹೃದಯದಲ್ಲೇ ಇಟ್ಕೊಂಡಿರ್ತೀವಿ. ಸ್ವಲ್ಪ ಸಮಯ ಆದಮೇಲೆ ಅದನ್ನೆಲ್ಲ ಮರ್ತ್ಬಿಡ್ತೀವಿ. ನಮಗೆ ನೋವು ಕೊಟ್ಟವರನ್ನು ಮರಿತೀವಿ, ಆದರೆ ಅವ್ರು ಕೊಟ್ಟಿರೋ ನೋವು ನಮ್ಮ ಹೃದಯದಲ್ಲಿ ಹಾಗೇ ಇರುತ್ತೆ. ಆ ನೋವು ಬೇರೆ ಯಾವುದೋ ಒಂದು ರೂಪದಲ್ಲಿ ಹೊರಗಡೆ ಬರುತ್ತೆ. ಇವಾಗ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ಸಮಯದಲ್ಲಿ ಎಲ್ಲಾದರೂ ಇರಿ, ಹೇಗಾದರೂ ಇರಿ, ನೀವು ಯಾವುದೇ ಪರಿಸ್ಥಿತಿಲಿದ್ರೂ ಅದಕ್ಕೆ ಕಾರಣ ನಿಮ್ಮ ಎನರ್ಜಿನೇ ಆಗಿರುತ್ತೆ. ನೀವು ಇಷ್ಟು ದಿನಗಳ ಕಾಲ ಪಾಸಿಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡಿದರೆ ಸಂತೋಷವಾಗಿ ಈ ವಿಡಿಯೋ ನೋಡ್ತೀರಾ. ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡಿದರೆ ಸಮಸ್ಯೆಗಳಲ್ಲಿ ಸಿಕ್ಕಿ ಒದ್ದಾಡಿಕೊಂಡು ಈ ವಿಡಿಯೋನ ನೋಡ್ತಾ ಇರ್ತೀರಾ. ಎನರ್ಜಿ ಅಂದರೆ ಏನು?
ಪಾಸಿಟಿವ್ ಎನರ್ಜಿಯನ್ನು ಹೇಗೆ ಅಟ್ರಾಕ್ಟ್ ಮಾಡೋದು, ನೆಗೆಟಿವ್ ಎನರ್ಜಿಯನ್ನು ಹೇಗೆ ರಿಮೂವ್ ಮಾಡೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.